ಸ್ನೇಹಿತರೆ, ನಾನು ಇವಾಗ ಹೇಳಕ್ಕೆ ಹೊರಟಿರೋ ಅಂಥ ಕಥೆಯನ್ನು ನನ್ನ ತಂದೆಯಿಂದ ಕೇಳಿದ್ದಂಥ ಕತೆ. ತಂದೆಯಾದವನು ಯಾವತ್ತೂ ತನ್ನ ಮಕ್ಕಳ ಮೇಲೆ ಇದ್ದಂಥ ಪ್ರೀತಿಯನ್ನು ಹೊರ ಜಗತ್ತಿಗೆ ತೋರಿಸಲ್ಲ, ತನ್ನ ಹೃದಯದೊಳಗೆ ಮುಚ್ಚಿಟ್ಟಿರ್ತಾನೆ. ಅಂಥ ಒಂದು ಕತೆ ಇದು. ನನ್ನ ತಂದೆ ಈ ಕಥೆಯನ್ನು ನನಗೆ ಯಾಕೆ ಹೇಳಿದರು ಅಂತ ಕೇಳ್ತೀರಾ? ಖಂಡಿತ ಹೇಳ್ತೀನಿ. ಅದು 1998ನೇ ಇಸ್ವಿ ಇರ್ಬೋದು. ನಾನು ಒಂದು ಹಳ್ಳಿಯಲ್ಲಿ ಓದಿಬಿಟ್ಟು SSLCಯಲ್ಲಿ ಅಂದರೆ 10ನೇ ತರಗತಿಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾಗಿದ್ದೆ. ಹಳ್ಳಿ ಶಾಲೆಯಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಒಂದು ಸಬ್ಜೆಕ್ಟಿಗೆ ಶಿಕ್ಷಕರಿದ್ದರೆ ಇನ್ನೊಂದು ಸಬ್ಜೆಕ್ಟಿಗೆ ಇರ್ತಾ ಇರಲಿಲ್ಲ. ಅಂಥ ಕಷ್ಟದಲ್ಲಿ ಓದಿ ಸಹ ಇಡೀ ಶಾಲೆಗೆ ಪ್ರಥಮ ದರ್ಜೆಯಲ್ಲಿ ನಾನು ಪಾಸಾಗಿದ್ದೆ. ಆಗ ನನ್ನ ತಂದೆ ಹೋಗಿ ಕೇಳಿದಾಗ, ಅಪ್ಪ ನಾನು SSLCಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದೇನೆ ಎಂದು ಕೇಳಿದಾಗ ಅವರು, ಹೌದಾ ಸರಿ, ಈಗ ಯಾರು ಸ್ಕೂಲಿಗೆಲ್ಲ ಹೈಯೆಸ್ಟಾಗಿ ಬಂದಿದ್ದಾರೆ ಅಂತ ಕೇಳಿದಾಗ ಇನ್ನೂ ಬೇರೆ ಬೇರೆಯವ್ರ ಹೆಸರು ಹೇಳಿದೆ. ಆಗ ಅವರಿಗಿಂತ ಏನು ನೀನು ಜಾಸ್ತಿ ತೆಗ್ದಿಲ್ವಲ್ಲ ಅಂತ ನನ್ನನ್ನು ಅವರು ಹೀಯಾಳಿಸೋ ರೀತಿಯಲ್ಲಿ ಮಾತಾಡ್ತಾರೆ. ಆಗ ನನಗೆ ತುಂಬಾ ಬೇಜಾರಾಗುತ್ತೆ, ಏನಪ್ಪ ನಮ್ಮಪ್ಪ ಈ ಥರ ಹೇಳ್ಬಿಟ್ರಲ್ಲ ಅಂತ. ನಾನು ಕೇಳಿದೆ, ಅಪ್ಪ ಏನು ಈ ಥರ ಮಾತಾಡ್ತೀರಾ, ನಾನು ಫಸ್ಟ್ ಕ್ಲಾಸ್ ಬಂದೀನಿ, ಪಾಸ್ ಆಗದೇ ಇರೋವಂಥ ಪರಿಸ್ಥಿತಿಯಲ್ಲಿ ನಾನು ಮೊದಲನೇ ದರ್ಜೆಯಲ್ಲಿ ಪಾಸಾಗಿದ್ದೀನಿ, ಖುಷಿ ಪಡೋ ವಿಚಾರಕ್ಕೆ ಈ ರೀತಿ ನನ್ನನ್ನು ಹೀಯಾಳಿಸಿ ಮಾತಾಡ್ತಾ ಇದ್ದೀರಲ್ಲ ಅಂತ ಕೇಳ್ತೀನಿ. ಆಗ ಅವ್ರು ಹೇಳಿದ ಒಂದೇ ಮಾತು, ಈ ಕಥೆಯನ್ನು ಹೇಳ್ತಾರೆ ನನಗೆ, ಬಾ ಕೂತ್ಕೋ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಕೂರಿಸ್ಕೊತಾರೆ. ಕೂತ್ಕೊಂಡು ಒಂದು ಕತೆ ಹೇಳ್ತೀನಿ ಕೇಳು, ಆಮೇಲೆ ನೀನೇ ನಿರ್ಧಾರ ಮಾಡು ಅಂತ ಹೇಳ್ತಾರೆ. ಆಗ ಅವರು ಕತೆ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಅವ್ರ ಪಕ್ಕದಲ್ಲೇ ಕೂತಿರ್ತಿದ್ದೆ. ತುಂಬ ಹಿಂದಿನ ಕಾಲದಲ್ಲಿ ಒಂದು ಸುಂದರವಾದ ಹಳ್ಳಿ ಇರುತ್ತಂತೆ. ಅಲ್ಲಿ ಸೋಮಪ್ಪನೆಂಬ ರೈತ ಇರ್ತಾನೆ. ಅವನಿಗೆ ರತ್ನಮ್ಮ ಅನ್ನೋ ಹೆಂಡ್ತಿ ಹಾಗೂ ಅವನಿಗೆ ಆದಿತ್ಯ ಅನ್ನೋ ಒಬ್ಬ ಮಗ ಇರ್ತಾನಂತೆ. ಆದಿತ್ಯ ಓದಿನಲ್ಲಿ ಸದಾ ಮುಂದಿರ್ತಿದ್ದ. ಹಾಗೆ ತನ್ನ ಮನೆಯ ಕೆಲಸದಲ್ಲಿ, ಅಂದರೆ ತಾಯಿಗೆ ಅಡುಗೆ ಮನೆಯಲ್ಲಿ, ತಂದೆಗೆ ಹೊಲಗದ್ದೆಗಳಲ್ಲಿ ಕೆಲಸಗಳಲ್ಲಿ ಸಹಾಯ ಮಾಡ್ತಾ ಇರ್ತಾನಂತೆ. ಹುಡುಗ ತುಂಬ ಚುರುಕಾಗಿರ್ತಾನೆ. ಆದಿತ್ಯನನ್ನು ನೋಡಿ ಹಳ್ಳಿ ಜನರೆಲ್ಲ ತುಂಬ ಹೊಗಳುತ್ತಿರ್ತಾರೆ, ಅವನ ಗುಣಗಾನ ಮಾಡ್ತಾ ಇರ್ತಾರೆ. ಈ ಮಾತುಗಳನ್ನು ಕೇಳಿ ತಂದೆ ತಾಯಿ ಇಬ್ಬರಿಗೂ ಸಹ ಅತೀವ ಸಂತೋಷವಾಗ್ತಾ ಇರುತ್ತೆ. ಆದರೆ ತಂದೆ ಸೋಮಪ್ಪ ಆದವನು ಎಂದೂ ಕೂಡ ಆ ಸಂತೋಷವನ್ನು ಹಾಗೂ ಜನಗಳು ತನ್ನ ಮಗನ ಬಗ್ಗೆ ಹೊಗಳುವುದನ್ನು ಕೇಳಿ ತನ್ನ ಮಗನ ಎದುರಿಗೆ ಎಂದೂ ಕೂಡ ಅದನ್ನು ತೋರಿಸ್ಕೊಂಡಿರಲ್ಲ ಅವನ ಸಂತೋಷನ ಅಂತ ಹೇಳ್ತಾರೆ. ಆದರೆ ತಾಯಿ ಆಗಲ್ಲ. ಅವಳು ಊರಿನ ಜನರು ತನ್ನ ಮಗನ ಬಗ್ಗೆ ಎಷ್ಟು ಚೆನ್ನಾಗಿ ಮಾತನಾಡುತ್ತಾರೆ, ನನ್ನ ಮಗ ಎಷ್ಟು ಒಳ್ಳೆಯವನು, ಊರಿಗೆಲ್ಲ ಜನರು ಅವನ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡುತ್ತಾರೆ ಎಂದು ಸಂಭ್ರಮಿಸ್ತಾ ಇರ್ತಾಳೆ. ತನ್ನ ಗಂಡ ಹತ್ತಿರ ಹಾಗೂ ತನ್ನ ಮಗನ ಹತ್ತಿರ ಹೇಳುತ್ತಿರ್ತಾಳೆ ಹಾಗಂತ.
ಆದರೆ ತಂದೆ ಸೋಮಪ್ಪ ಎಂದಿಗೂ ಸಹ ಆ ವಿಷಯದಲ್ಲಿ ತನ್ನ ಮಗನ ಎದುರಿಗೆ ತುಟಿ ಬಿಚ್ಚಿರೋಲ್ಲ. ಅವನು ಯಾವತ್ತೂ ಸಹ ತನ್ನ ಮಗನನ್ನು ಹೊಗಳ್ತಾ ಇರಲ್ಲ. ಇತ್ತ ಆದಿತ್ಯ ದೊಡ್ಡವನಾಗ್ತಾ ಹೋಗ್ತಾನೆ. ಅವನಿಗೆ ಒಂದು ವಿಷಯನೇ ಅರ್ಥ ಆಗೋಲ್ಲ. ಇಡೀ ಊರಿನ ಜನರು ನನ್ನನ್ನು ತುಂಬ ಪ್ರೀತಿಸ್ತಾರೆ, ಪ್ರತಿಯೊಂದು ವಿಷಯಕ್ಕೂ ಪ್ರಶಂಸಿಸ್ತಾರೆ, ನನ್ನ ತಾಯಿಯು ನನ್ನನ್ನು ಪ್ರಶಂಸಿಸ್ತಾಳೆ. ಆದರೆ ನನ್ನ ತಂದೆ ಎಂದೂ ಕೂಡ ನಾನು ಎಷ್ಟು ಒಳ್ಳೆಯ ಕೆಲಸ ಮಾಡಿಕೊಟ್ಟರೂ ಹಾಗೂ ಶಾಲೆಯಲ್ಲಿ ಎಲ್ಲರಿಗಿಂತ ಚೆನ್ನಾಗಿ ಓದಿದರೂ ನನ್ನನ್ನು ಎಂದೂ ಕೂಡ ಪ್ರಶಂಸಿಸಲೇ ಇಲ್ಲವಲ್ಲ, ಯಾಕೆ ಹೀಗೆ ನನ್ನ ತಂದೆ ಎಂದು ಅನಿಸುತ್ತದೆ. ಹೀಗೆ ಮುಂದುವರೆದು ಅವನಿಗೆ ಮುಂದೆ ತನ್ನ ತಂದೆಯನ್ನು ದ್ವೇಷಿಸಲು ಪ್ರಾರಂಭಿಸ್ತಾನೆ. ಈ ಪ್ರಪಂಚದ ಜನರು ತನ್ನನ್ನು ಪ್ರಶಂಸಿಸಿದರೂ ನನ್ನ ತಂದೆ ಎಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿದರೂ ಪ್ರಶಂಸಿಸುತ್ತಿಲ್ಲ, ಹಾಗೂ ನನಗೆ ಎರಡು ಮೆಚ್ಚುಗೆ ನುಡಿಗಳನ್ನು ಸಹ ಆಡುವುದಿಲ್ಲವಲ್ಲ, ಇವನು ಎಂಥ ಕೆಟ್ಟ ತಂದೆ ಎಂದು ಅವನ ಬಗ್ಗೆ ದ್ವೇಷ ಭಾವನೆಯನ್ನು ಬೆಳೆಸಿಕೊಳ್ಳುತ್ತಾ ಹೋಗುತ್ತಾನೆ. ಆದರೆ ಆದಿತ್ಯನ ತಾಯಿ ಆಗಲ್ಲ. ತನ್ನ ಮಗ ಎಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾನೆ, ಶಾಲೆಯಲ್ಲಿ ಓದಿನಲ್ಲಿ ಮುಂದೆ ಇದ್ದಾನೆ, ಇಡೀ ಊರ ಜನರು ಅವನ ಬಗ್ಗೆ ಪ್ರಶಂಸೆಯ ಮಾತುಗಳನ್ನಾಡುತ್ತಾರೆ, ಆದರೆ ನೀವು ಯಾಕೆ ಯಾವತ್ತೂ ಸಹ ಅವನನ್ನು ಪ್ರಶಂಸಿಸುವುದಿಲ್ವಲ್ಲ ಎಂದು ಕೇಳುತ್ತಾಳೆ. ಆಗ ಅವನು ಹೇಳುತ್ತಾನೆ, ಅವಳಿಗಿಂತ ಚೆನ್ನಾಗಿ ಓದುವವರು ಇದ್ದಾರೆ, ಹಾಗೆ ಆ ತಂದೆ ತಾಯಿಗಳಿಗೆ ಇನ್ನೂ ಚೆನ್ನಾಗಿ ಕೆಲಸ ಮಾಡಿಕೊಡುವವರೂ ಇದ್ದಾರೆ, ಇವನೇನು ಮಹಾನ್ ಕೆಲಸ ಮಾಡುತ್ತಾನೆ, ಏನು ಅಷ್ಟೊಂದು ಓದಿದ್ದಾನೆ ಎಂಬುದಾಗಿ ಹೇಳುತ್ತಾರೆ. ಇದನ್ನು ಅಲ್ಲೇ ನಿಂತು ಕೇಳಿಸಿಕೊಳ್ಳುತ್ತಾನೆ ಆದಿತ್ಯ. ಇದರಿಂದ ಅವನ ತಂದೆಯ ಮೇಲೆ ಅವನ ಕೋಪ ಇಮ್ಮಡಿಯಾಗುತ್ತದೆ. ತನ್ನ ತಂದೆ ಎಂದಿಗೂ ಸಹ ಬದಲಾಗುವುದಿಲ್ಲ, ಅವನೊಬ್ಬ ಅಸೂಯೆಯ ಮನುಷ್ಯ ಎಂಬುದಾಗಿ ಅಂದುಕೊಳ್ಳುತ್ತಾನೆ. ಹೀಗೆ ಮುಂದುವರಿಯುತ್ತಿರುವಾಗ ಆದಿತ್ಯನು ಬೆಳೆದು ದೊಡ್ಡವನಾಗಿ ಅವನು ಕಾಲೇಜಿನಲ್ಲಿ ಟಾಪರ್ ಆಗಿ ಬರುತ್ತಾನೆ. ನಂತರ ಅವನು ಒಂದು ಒಳ್ಳೆಯ ಕೆಲಸವನ್ನು ಕೂಡ ತೆಗೆದುಕೊಳ್ಳುತ್ತಾನೆ. ಅಂತಹ ಕಂಪನಿಯಲ್ಲಿ ಕೆಲಸ ಸಿಗಬೇಕೆಂದರೆ ಅದೃಷ್ಟವೇ ಮಾಡಿರಬೇಕು. ಆ ರೀತಿಯ ಒಳ್ಳೆಯ ಕಂಪನಿಯಲ್ಲಿ ಅವನಿಗೆ ಕೆಲಸ ದೊರಕಿರುತ್ತದೆ. ಅಷ್ಟು ಈಸಿಯಾಗಿ ಕೆಲಸ ಸಿಗುವುದಿಲ್ಲ ಅಂತ ಕಂಪನಿಯಲ್ಲಿ ಕೆಲಸವನ್ನು ಸೇರಿರುತ್ತಾನೆ ಆದಿತ್ಯ. ಆಗ ತನ್ನ ತಂದೆಗೆ ಬಂದು ಇಂತಹ ಒಳ್ಳೆಯ ಕಂಪನಿಯಲ್ಲಿ ನನಗೆ ಕೆಲಸ ತೆಗೆದುಕೊಂಡಿದ್ದೇನೆ ಎಂದು ಹೇಳುತ್ತಾನೆ. ಆಗ ಅವರ ತಂದೆ ಆಗಲೂ ಸಹ, ಹೌದಾ, ಸರಿ ಬಿಡು, ಆಗಿದ್ದರೆ ಆ ಕಂಪನಿಯಲ್ಲಿ ನೀನೊಬ್ಬನೇ ಕೆಲಸ ಮಾಡುತ್ತಿರುವೆಯಾ, ಇನ್ಯಾರೂ ಆ ಕೆಲಸದಲ್ಲಿ ಇಲ್ಲವೇ ಎಂಬುದಾಗಿ ಪ್ರಶ್ನಿಸುತ್ತಾರೆ. ತಂದೆಯ ಈ ಮಾತುಗಳನ್ನು ಕೇಳಿ ಕುದ್ದು ಹೋಗುತ್ತಾನೆ. ಕೆಂಡದಂಥ ಕೋಪ ಬಂದು ಕೆರಳುತ್ತಾನೆ. ಈ ತಂದೆ ಎಂದಿಗೂ ಸಹ ಸರಿ ಹೋಗುವುದಿಲ್ಲ, ಇವನಿಗೆ ಏನಾದರೂ ಒಂದು ಗತಿ ಕಾಣಿಸಲೇಬೇಕು ಎಂಬುದಾಗಿ ತನ್ನ ಮನದಲ್ಲೇ ತೀರ್ಮಾನಿಸುತ್ತಾನೆ. ಇತ್ತ ರಾತ್ರಿ ಊಟ ಮಾಡಿ ಗಂಡ ಹೆಂಡತಿ ಇಬ್ಬರು ಸಹ ಮನೆಯ ಆಚೆ ಒಂದು ಮರದ ಕೆಳಗೆ ಮಂಚದ ಮೇಲೆ ಕುಳಿತು ಮಾತನಾಡುತ್ತಿರುತ್ತಾರೆ. ಅದೇ ಮರದ ಮೇಲೆ ಒಂದು ದಪ್ಪನೆ ಕಲ್ಲನ್ನು ಹಿಡಿದುಕೊಂಡು ತಂದೆಯ ತಲೆ ಮೇಲೆ ಹಾಕಿ ಅವರನ್ನು ಮುಗಿಸುವ ತೀರ್ಮಾನ ಮಾಡಿರುತ್ತಾನೆ ಆದಿತ್ಯ. ಹಾಗೂ ಅವನು ಮೊದಲೇ ಆ ಮರವನ್ನು ಏರಿ ಕುಳಿತಿರುತ್ತಾನೆ. ತಂದೆ ಒಬ್ಬನೇ ನಿದ್ದೆ ಹತ್ತಿದ ಮೇಲೆ ಅವರ ತಲೆಯ ಮೇಲೆ ಕಲ್ಲನ್ನು ಹಾಕಿ ಸಾಯಿಸುವ ನಿರ್ಧಾರ ಮಾಡಿರುತ್ತಾನೆ. ಇತ್ತ ತಂದೆ ತಾಯಿಗಳು ಮಾತನಾಡಲು ಪ್ರಾರಂಭಿಸುತ್ತಾರೆ. ಅವರ ತಾಯಿಯು ತಂದೆಯನ್ನು ಕೇಳುತ್ತಾಳೆ, ಅಲ್ಲ, ನೀವು ಯಾಕೆ ಹೀಗೆ? ನನ್ನ ಮಗ ಮೊದಲಿನಿಂದಲೂ ನೋಡುತ್ತಿದ್ದೇನೆ, ಅವನು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಎಂದೂ ಸಹ ಅವನನ್ನು ಪ್ರಶಂಸಿಸಲಿಲ್ಲ. ಚಿಕ್ಕಂದಿನಿಂದ ಇವತ್ತಿನವರೆಗೂ ನೀವು ಅವನನ್ನು ಬರೀ ನಕಾರಾತ್ಮಕವಾಗಿ ಬೈಯುತ್ತಿದ್ದೀರಿ, ಅವನನ್ನು ಒಂದು ರೀತಿ ಹೀಯಾಳಿಸಿ ಮಾತನಾಡುತ್ತಿದ್ದೀರಿ. ಯಾಕೆ ಹೀಗೆ? ಅವನ ಒಳ್ಳೆತನ ನಿಮಗೆ ಕಾಣುವುದಿಲ್ಲವೇ? ಇಡೀ ಊರಿಗೆ ಕಾಣಿಸುವ ಅವನ ಒಳ್ಳೆತನ ನಿಮಗೇಕೆ ಕಾಣಿಸುತ್ತಿಲ್ಲ ಎಂಬುದಾಗಿ ಪ್ರಶ್ನಿಸುತ್ತಾರೆ. ಇವತ್ತು ಸಹ ಅವನು ಅಂಥ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಪಡೆದಿದ್ದೇನೆ ಎಂದು ನಿಮಗೆ ಬಂದು ಹೇಳಿದರೂ ಸಹ ಇವತ್ತು ಸಹ ಅದೇ ರೀತಿ ಮುಂದುವರಿಸಿದ್ದೀರಿ. ಯಾಕೆ ಹೀಗೆ ಅವನ ಮೇಲೆ ದ್ವೇಷ ಕಾರುತ್ತೀರಿ ಎಂಬುದಾಗಿ ಪ್ರಶ್ನಿಸುತ್ತಾಳೆ. ಆಗ ಅವನ ತಂದೆಯು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಹೇಳುತ್ತಾನೆ ಹೆಂಡತಿಗೆ, ನೋಡೆ, ನನ್ನ ಮಗ ಎಷ್ಟು ಒಳ್ಳೆಯವನು ಹಾಗೂ ಅವನು ಎಂಥ ಒಳ್ಳೆಯ ಕೆಲಸ ಮಾಡಿದ್ದಾನೆ. ಶಾಲೆಯಲ್ಲಿ ಯಾವಾಗಲೂ ಮುಂದಿರುತ್ತಿದ್ದ ಹಾಗೂ ಕಾಲೇಜಿನಲ್ಲಿ ಟಾಪರ್ ಆಗಿ ಹೊರಹೊಮ್ಮಿದ ಹಾಗೂ ಅಂತಹ ಒಳ್ಳೆಯ ಕಂಪನಿಯಲ್ಲಿ ಯಾರಿಗೂ ಸಹ ಅಷ್ಟು ಈಸಿಯಾಗಿ ಕೆಲಸ ಸಿಗುವುದಿಲ್ಲ. ಅಂಥ ದೊಡ್ಡ ಕಂಪನಿಯಲ್ಲಿ ಕೆಲಸವನ್ನು ತೆಗೆದುಕೊಂಡಿದ್ದಾನೆ ಎಂದು ನನಗೂ ತುಂಬ ಸಂತೋಷವಿದೆ. ಆದರೆ ನಾನು ಅವನು ಚಿಕ್ಕವನಿದ್ದಾಗ ಶಾಲೆಯಲ್ಲಿ ಓದಿನಲ್ಲಿ ಮುಂದಿದ್ದಾನೆ, ನನಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಾನೆ ಎಂದು ಅವನನ್ನು ಪ್ರಶಂಸಿಸಿದ್ದರೆ ಇವತ್ತು ಅವನು ಈ ಮಟ್ಟಕ್ಕೆ ಏರುತ್ತಿರಲಿಲ್ಲ. ನಾನೇ ಅವನನ್ನು ಹೊಗಳಿ ಅಟ್ಟಕ್ಕೇರಿಸಿದ್ದರೆ ಅವನು ಅಷ್ಟರಲ್ಲೇ ಸುಮ್ಮನಾಗುತ್ತಿದ್ದ, ಇಂದು ಈ ಮಟ್ಟಕ್ಕೆ ಏರುತ್ತಿರಲಿಲ್ಲ. ನಾನು ಅವನ ಸಾಧನೆಯನ್ನು ಮಾಡಬೇಕು ಎಂದುಕೊಂಡೇ ಅವನಿಗೆ ನಾನು ಬೆಂಬಲವಾಗಿ ನಿಂತು ಅವನನ್ನು ಸದಾ ಹೀಯಾಳಿಸುತ್ತಾ ಬಂದೆ. ನಾನು ಆ ಥರ ಮಾಡಿದ್ದರಿಂದಲೇ ನಮ್ಮ ತಂದೆಯಿಂದ ಪ್ರಶಂಸೆಯನ್ನು ತೆಗೆದುಕೊಳ್ಳಬೇಕು ಎಂಬ ಹಠದಿಂದ ಅವನು ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದ. ಒಂದು ವೇಳೆ ನಾನು ಅವನನ್ನು ಅಂದು ಬೈದು ಹೀಯಾಳಿಸದಿದ್ದರೆ ಇವತ್ತು ಅವನು ನಮ್ಮ ಹಳ್ಳಿಯಲ್ಲೇ ಬೇರೆಯವರ ಮಕ್ಕಳ ರೀತಿ ರೈತಾಪಿ ಕೆಲಸದಲ್ಲಿ ತೊಡಗಿರುತ್ತಿದ್ದ. ಅವತ್ತು ನನ್ನ ಕೆಟ್ಟ ಮಾತುಗಳು ಅವನ ಮನಸ್ಸಿನ ಮೇಲೆ ನೋವು ಮಾಡಿರಬಹುದು. ಆದರೆ ಇವತ್ತು ಅವನು ಇಷ್ಟು ಎತ್ತರಕ್ಕೆ ಏರಲು ಕಾರಣ ಆ ನನ್ನ ಕೆಟ್ಟ ಮಾತುಗಳೇ. ನಾನು ಸಹ ಅವನ ಮೇಲಿನ ಪ್ರೀತಿಯನ್ನು ಹೃದಯದಲ್ಲಿ ಮುಚ್ಚಿಟ್ಟು ಅತಿ ಕಟುವಾಗಿ ವರ್ತಿಸಿದೆ. ಅದಕ್ಕೆ ಕಾರಣವೇ ಇದು ಎಂಬುದಾಗಿ ಹೇಳುತ್ತಾರೆ. ಪ್ರತಿಯೊಬ್ಬ ತಂದೆಗೂ ಸಹ ತನ್ನ ಮಕ್ಕಳ ಮೇಲೆ ಸಾಗರದಷ್ಟು ಪ್ರೀತಿ ಇರುತ್ತದೆ. ಆದರೆ ಅದನ್ನು ಎಂದಿಗೂ ಕೂಡ ತೋರಿಸಿಕೊಳ್ಳುವುದಿಲ್ಲ.
ಪ್ರತಿಯೊಬ್ಬ ತಂದೆಯೂ ಸಹ ನನ್ನ ರೀತಿಯೇ ಕಟುವಾಗಿ ವರ್ತಿಸುತ್ತಾರೆ. ಆ ರೀತಿ ವರ್ತಿಸುವುದು ಅವರ ಶ್ರೇಯಸ್ಸಿಗೋಸ್ಕರ. ತಾವು ಕೆಟ್ಟವರಾಗಿ ಉಳಿದುಕೊಳ್ಳುತ್ತಾರೆ ಎಂಬುದಾಗಿ ಹೇಳುತ್ತಾರೆ. ಇತ್ತ ತನ್ನ ತಂದೆಯ ತಲೆಯ ಮೇಲೆ ಕಲ್ಲು ಹಾಕಿ ಅವರನ್ನು ಮುಗಿಸಲೇಬೇಕು ಎಂದುಕೊಂಡು ಮರದ ಮೇಲೆ ಕೂತಿದ್ದ ಆದಿತ್ಯನಿಗೆ ಒಂದು ಕ್ಷಣ ದಂಗು ಬಡಿದಂತೆ ಆಗುತ್ತದೆ. ತಾನು ಎಂಥ ಕೆಲಸವನ್ನು ಮಾಡುತ್ತಿದ್ದೆ ಅಯ್ಯೋ ಎಂದುಕೊಂಡು ಅವನ ಮೇಲೆ ಅವನಿಗೆ ನಾಚಿಕೆಯಾಗಿ ಅಸಹ್ಯವೆನಿಸುತ್ತದೆ. ಅಲ್ಲಿಂದ ಮೆಲ್ಲನೆ ಇಳಿದು ಬಂದು ತನ್ನ ತಂದೆಯ ಕಾಲಿಡಿದುಕೊಂಡು ಗೋಳಾಡುತ್ತಾನೆ. ದಯವಿಟ್ಟು ನನ್ನ ಕ್ಷಮಿಸು ತಂದೆಯೇ, ನಾನು ಕೆಟ್ಟ ದಾರಿ ಹಿಡಿಯುತ್ತಿದ್ದೆ. ಸದಾ ನೀವು ನನ್ನನ್ನು ಬೈಯುತ್ತಿದ್ದೀರಿ. ನಾನು ಎಷ್ಟು ಒಳ್ಳೆಯ ಕೆಲಸ ಮಾಡಿದರೂ ಎಂದೂ ಸಹ ನನ್ನನ್ನು ಪ್ರಶಂಸಿಸಲೇ ಇಲ್ಲ ಎಂದು ನಿಮ್ಮ ಮೇಲೆ ದ್ವೇಷ ಕಾರುತ್ತಿದ್ದೆ. ಇಂದು ನಿಮ್ಮನ್ನು ಸಾಯಿಸುವ ಮಟ್ಟಕ್ಕೂ ಹೋಗಿದ್ದೆ. ನನ್ನಂಥ ಮಗ ಯಾರಿಗೂ ಬೇಡ. ದಯವಿಟ್ಟು ಸಾಧ್ಯವಾದರೆ ನನ್ನನ್ನು ಕ್ಷಮಿಸು ತಂದೆ ಎಂಬುದಾಗಿ ಅವರ ಕಾಲುಗಳನ್ನು ಹಿಡಿದು ಗೋಳಾಡುತ್ತಾನೆ ಆದಿತ್ಯ. ಆಗ ತಂದೆ ಸೋಮಪ್ಪನು ತನ್ನ ಮಗನನ್ನು ಬಾಚಿ ತಬ್ಬಿಕೊಂಡು, ಮಗನೇ, ನಾನು ನಿನ್ನ ಒಳ್ಳೆಯದಕ್ಕಾಗಿ ಆ ರೀತಿ ಕಟುವಾಗಿ ವರ್ತಿಸಿದೆ. ನಾನು ಒಂದು ರೀತಿ ಆ ರೀತಿ ಕಟುವಾಗಿ ವರ್ತಿಸದಿದ್ದರೆ ನೀನು ನನ್ನ ಮೇಲೆ ಚಾಲೆಂಜನ್ನು ತೆಗೆದುಕೊಳ್ಳದೆ ಮುಂದೆ ಓದುತ್ತಿರಲಿಲ್ಲ. ಹಾಗೆ ಇವತ್ತು ಇಂಥ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ತೆಗೆದುಕೊಳ್ಳಲು ಆಗುತ್ತಿರಲಿಲ್ಲ. ನಾನು ನಿನ್ನ ಶ್ರೇಯಸ್ಸಿಗಾಗಿ ನನ್ನನ್ನು ನಾನೇ ಕೆಟ್ಟವನಾಗಿ ಬಿಂಬಿಸಿಕೊಂಡೆ. ನನಗೂ ಸಹ ನಿನ್ನ ಮೇಲೆ ಸಾಗರದಷ್ಟು ಪ್ರೀತಿ ಇದೆ. ಆದರೂ ಸಹ ಅದನ್ನು ನಿನಗೆ ತೋರಿಸದೆ ಮುಚ್ಚಿಟ್ಟಿದ್ದೆ. ನನ್ನನ್ನು ಕ್ಷಮಿಸು ಮಗನೇ ಎಂದು ಅವರೇ ಕ್ಷಮೆಯನ್ನು ಕೇಳುತ್ತಾರೆ. ಅವರು ಮಗ ಆದಿತ್ಯನನ್ನು ಕ್ಷಮಿಸುತ್ತಾರೆ. ಇತ್ತ ಆದಿತ್ಯನು ತನ್ನ ತಂದೆಯನ್ನು ಅವರ ಗುಣವನ್ನು ಅರಿತುಕೊಳ್ಳುತ್ತಾನೆ. ಅಂದಿನಿಂದ ತಂದೆ ಮಗ ಇಬ್ಬರು ಸಹ ತುಂಬ ಪ್ರೀತಿಯಿಂದ ಇರುತ್ತಾರೆ. ಅವನು ತನ್ನ ತಂದೆಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತಾನೆ. ಹೀಗೆ ತಂದೆ ಮಗರ ಬಾಂಧವ್ಯ ಯಾವತ್ತೂ ಸಹ ಪ್ರಪಂಚದ ಕಣ್ಣಿಗೆ ಕಾಣುವುದಿಲ್ಲ. ತಂದೆಯಾದವನು ತಮ್ಮ ಮಕ್ಕಳಿಗೆ ಶ್ರೇಯಸ್ಸಿಗೋಸ್ಕರ ತನ್ನ ಬೆಟ್ಟದಂಥ ಪ್ರೀತಿಯನ್ನು ಸಹ ಹೃದಯದಲ್ಲಿ ಬಚ್ಚಿಟ್ಟಿರುತ್ತಾನೆ. ಮಕ್ಕಳಿಗೆ ಕಟುವಾಗಿ ವರ್ತಿಸಿ ಕೆಟ್ಟವನಾಗಿರುತ್ತಾನೆ. ಅದನ್ನು ಅವನ ಹೃದಯದೊಳಗಿರುವ ಪ್ರೀತಿಯನ್ನು ನಾವು ಅರಿಯಬೇಕಷ್ಟೆ. ಪ್ರತಿಯೊಬ್ಬ ತಂದೆಯ ಧ್ಯೇಯೋದ್ದೇಶ ತಮ್ಮ ಮಕ್ಕಳ ಶ್ರೇಯಸ್ಸೇ ಆಗಿರುತ್ತೆ. ಅದನ್ನು ಅರಿತು ನಮ್ಮ ತಂದೆ ತಾಯಿಯನ್ನು ಗೌರವಿಸೋಣ. ಅವರ ತ್ಯಾಗಕ್ಕೆ ನನ್ನದೊಂದು ಸಲಾಂ ಹೇಳುತ್ತಾ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ನಮ್ಮ ತಂದೆ ಈ ಕಥೆಯನ್ನು ಹೇಳಿದ ಮೇಲೆ ನನ್ನ ತಪ್ಪು ನನಗೆ ಅರ್ಥವಾಯಿತು. ನಮ್ಮ ತಂದೆ ಮಾಡುತ್ತಿದ್ದ ಕೆಲಸ ನನಗೆ ಸರಿ ಎನಿಸಿತು. ಇಲ್ಲಿಗೆ ಈ ತಂದೆ ಮತ್ತು ಮಗನ ಕತೆ ಮುಕ್ತಾಯವಾಯಿತು. ನೀವು ಸಹ ನಿಮ್ಮ ತಂದೆ ತಾಯಿಗಳನ್ನು ಗೌರವಿಸಿ ಅವರ ತ್ಯಾಗಕ್ಕೆ ಒಂದು ಬೆಲೆ ಕೊಡಿ ಎಂದು ಕೇಳುತ್ತಾ ನನ್ನ ಈ ಮೌಲ್ಯಾಧಾರಿತ ಕಥೆಯನ್ನು ಮುಗಿಸುತ್ತಿದ್ದೇನೆ. ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೂ ನನ್ನ ಧನ್ಯವಾದಗಳು.